ಕಮತಿ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಪುರುಷ ಹಾಗೂ ಮಹಿಳಾ ಚದುರಂಗ ಪಂದ್ಯಾವಳಿಗಳ ತಂಡದ ಆಯ್ಕೆ ಪ್ರಕ್ರಿಯೆ ಈ ಉದ್ಘಾಟನಾ ಸಮಾರಂಭ. ಈ ಉದ್ಘಾಟನಾ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಶ್ರೀ ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಶ್ರೀ ಮಣಿಪುರ ಹುಚ್ಚೇಶ್ವರ ಮಹಾಸ್ವಾಮಿಗಳಿಗೆ ನಮ್ಮ ಕ್ರೀಡಾ ತಂಡದ ಪರವಾಗಿ ಹಾಗೂ ಮಹಾವಿದ್ಯಾಲಯದ ಪರವಾಗಿ ಹಾಗೂ ಎಲ್ಲ ಸಮಸ್ತ ವಿದ್ಯಾರ್ಥಿಗಳ ಪರವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಶ್ರೀ ವಿಶ್ವಪುರ ಚೆನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಕುಂಟೋಜಿ ಪರಮ ಪೂಜ್ಯರನ್ನು ಕೂಡ ನಮ್ಮ ಮಹಾವಿದ್ಯಾಲಯದ ಪರವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ಉಮೇಶ್ ಎಚ್ ಮೇಟಿ, ಅಧ್ಯಕ್ಷರು, ರೇವಣಸಿದ್ದೇಶ್ವರ ಪತ್ತಿನ ಸಹಕಾರಿ ಸಂಘ ರಾಂಪುರ್ ಅವರೇನು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ವೇದಿಕೆ ಮೇಲೆ ಬಂದು ಸಮ್ಮೇಳನಗೊಳ್ತಾ ಇದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ.
ಇರುವ ಶ್ರೀಗಳ ಪಾದಕಮಲಗಳಿಗೆ ಹಣೆಮಣೆದು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಮಣಿಪುರ ಹುಚ್ಚೇಶ್ವರ ಮಹಾಸ್ವಾಮಿಗಳು, ಅಧ್ಯಕ್ಷರು, ಶ್ರೀ ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘ ಕಮತಗಿ ಇವರಿಗೆ ನಮ್ಮ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರ್ತಕ್ಕಂಥ ಡಾಕ್ಟರ್ ಪಿ ಎಂ ಗುರುವಿನ ಮಠ್ ಗುರುಗಳಿಂದ ಭಕ್ತಿಪೂರ್ವಕ ಹೂಮಾಲಾರ್ಪಣೆ.
ಆಶಾಕಿರಣವಾಗಿ ಹೊರಹೊಮ್ಮಿದೆ. ಸಂಘದ ಅಡಿಯಲ್ಲಿ ಇಂದು ಕಮತಗಿಯ ಶ್ರೀ ಹುಚ್ಚೇಶ್ವರ ಉಚಿತ ಪ್ರಸಾದ ನಿಲಯದೊಂದಿಗೆ ಪ್ರಾಥಮಿಕ ವಿಭಾಗ, ಪ್ರೌಢಶಾಲೆ, ಹುಚ್ಚೇಶ್ವರ ಖಾಸಗಿ ಕೈಗಾರಿಕಾ ತರಬೇತಿ ಕೇಂದ್ರ, ಪದವಿ ಪೂರ್ವ ಕಾಲೇಜು, ಗ್ರಾಮೀಣ ಹಾಗೂ ಕಲಾ ವಾಣಿಜ್ಯ ಪದವಿ ಮಹಾವಿದ್ಯಾಲಯ, ಶ್ರೀಮತಿ why are Patil ಮಹಿಳಾ ಶಿಕ್ಷಣ ಮಹಾವಿದ್ಯಾಲಯ, ಹುಚ್ಚೇಶ್ವರ ಪ್ರೌಢಶಾಲಾ ಕಲಿಕಾ ಕೇಂದ್ರ, ಕಮತಗಿ, ಕೋಟೆಕಲ್ ಹಾಗೂ ಕುಟುಕನಕೇರಿಯಲ್ಲಿ ಕಿರಿಯ ಪ್ರಾಥಮಿಕ ವಿಭಾಗ, ಈ ಎಲ್ಲ ಅಂಗಸಂಸ್ಥೆಗಳನ್ನು ಹೊಂದಿ ಸಂಘವು ಅರವತ್ತು ವರ್ ವಸಂತಗಳನ್ನು ಪೂರೈಸಿ ಕಳೆದ ಫೆಬ್ರವರಿಯಲ್ಲಿ ವಜ್ರ ಮಹೋತ್ಸವವನ್ನು ಸಂಭ್ರಮದಿಂದ ಆಚರಿಸಿದೆ ಎಂದು ಹೇಳಲು.
ಚದುರಂಗ ಆಟವು ಅದೃಷ್ಟದ ಆಟವಲ್ಲ. ಶುದ್ಧ ಆಲೋಚನೆ, ಯೋಜನಾ ಸಾಮರ್ಥ್ಯ, ಮುಂದಾಲೋಚನೆ, ತಂತ್ರಗಾರಿಕೆ, ಚಿಂತನೆ, ಕುಶಲತೆ, ಸಮಸ್ಯೆ ಪರಿಹಾರ ಕೌಶಲ, ಮಾನಸಿಕ ಶಿಸ್ತು ಇವುಗಳು ಅಡಗಿವೆ.
ಇವರು ಅಪ್ರತಿಮ ಕ್ರೀಡಾ ಸಂಘಟಕರಾಗಿದ್ದು ವಾಲಿಬಾಲ್, ಕ್ರಿಕೆಟ್, ಬಾಲ್ ಬ್ಯಾಡ್ಮಿಂಟನ್ನಲ್ಲಿ ಅಪಾರ ಪರಿಣಿತಿಯನ್ನು ಪಡೆದಿದ್ದಾರೆ. ಪ್ರಸ್ತುತ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ.
ಬಹಳಷ್ಟು ಸ್ಫೂರ್ತಿಯನ್ನು ಕೊಡೋದ್ರ ಮುಖಾಂತರವಾಗಿ ಸಾಕಷ್ಟು ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಲಾಯಲ್ಗುಂದಿ ಮಾಂತೇಶ್ ಅವರು, ಈ ಮಹಾವಿದ್ಯಾಲಯದ ಕ್ರೀಡಾ ನಿರ್ದೇಶಕರು, ಯಾವತ್ತು ನೋಡಿದ್ರೆ ಮೈದಾನದಲ್ಲಿ ಇರ್ತಾರೆ, ನಿರಂತರವಾಗಿ ಕೆಲಸದಲ್ಲಿ ತೊಡ್ಕೊಂಡಿರ್ತಾರೆ. ಅವರ ಪೂಜ್ಯರು ಅವ್ರು ಏನ್ ಬೇಕೆಲ್ಲ ಸೌಲಭ್ಯ ಕೊಡೋದ್ರಲ್ಲಿ ಯಾವುದೇ ರೀತಿಯಾದಂಥ ಇವತ್ತು ಕ- ಕಡಿಮೆ ಮಾಡಿಲ್ಲ. ಅದರ ಫಲವಾಗಿ ಇವತ್ತು ಮಾಂತೇಶ್ ಲಯಲ್ಗುಂದರು ಕೂಡ ಒಳ್ಳೆ ಕ್ರೀಡಾಕೂಟ ಸಂಘಟಕರು ಹೌದು. ಒಟ್ಟಿನಲ್ಲಿ ಈ ಕ್ರೀಡಾಕೂಟ ಯಶಸ್ವಿ ಆಗಲಿ. ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ನಾನು ನಮ್ಮ ಕ್ರೀಡಾ ನಿರ್ದೇಶಕರಿಗೆ ಕೇಳ್ತೇನೆ, ಇವತ್ತು ಎಷ್ಟು ಆತಿಥ್ಯ ಇದೆ, ಎಷ್ಟೊಂದು ವ್ಯವಸ್ಥೆ ಇದೆ, ಇವತ್ತು ಗ್ರಾಮೀಣ ಪದವಿ ಮಹಾವಿದ್ಯಾಲಯದ ಯಾವ ಕ್ರೀಡೆಯನ್ನು ಸಂಘಟನೆ ಮಾಡಲಿಕ್ಕೆ ಆಸಕ್ತಿಯನ್ನು ತೋರಿಸ್ತಾರೆ, ಅವ್ರಿಗೆ ನೀವು ಅವಕಾಶ ಮಾಡಿಕೊಟ್ರೆ ಎಲ್ಲ ದೃಷ್ಟಿಯಿಂದ ಕ್ರೀಡಾಪಟುಗಳಿಗೆ ಅನುಕೂಲ ಆಗೋದ್ರ ಜೊತೆಗೆ ಇವತ್ತು ನೋಡಿ ಎಷ್ಟು ಶಿಸ್ತುಬದ್ಧವಾದಂಥ ವ್ಯವಸ್ಥೆ ಇದೆ, ಈ ರೀತಿಯಾದಂಥ ಹಬ್ಬದ ವಾತಾವರಣ ಇದೆ. ಆದರೆ ವೇದಿಕೆ ಮತ್ತು ಆ ಟ್ರೋಫಿಗಳನ್ನು ನೋಡಿದರೆ ಭಾಗವಹಿಸಿಕೆ ವಿದ್ಯಾರ್ಥಿಗಳ ಸಂಖ್ಯೆ ನನಗೆ ಕಡಿಮೆ ಅನಿಸುತ್ತಾ, ನಿಜವಾಗ್ಲೂ ಇದು ಒಂದು ನನಗೆ ಸ್ವಲ್ಪ ಎಲ್ಲೋ ಒಂಥರ ಆತಂಕ ಇದೆ. ಹಾಗಾಗಿ ಕ್ರೀಡಾ ನಿರ್ದೇಶಕರಾದಂಥವ್ರು ನಾವು ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸೋದ್ರ ಜೊತೆಗೆ ಇವತ್ತು ಕ್ರೀಡಾಕೂಟ ಸಂಘಟಕರಿಗೆ ಶೋಭೆ ಬರಬೇಕಾಗಿತ್ತು ಅಂತಂದ್ರೆ ಹೆಚ್ಚು ಹೆಚ್ಚು ಕ್ರೀಡಾಪಟುಗಳು ಭಾಗವಹಿಸಿದಾಗ ಮಾತ್ರ ಈ ಒಂದು ಕ್ರೀಡೆಗೆ ಒಂದು ಶೋಭೆ ಬರ್ತಂತ ತಿಳ್ಕೊಂಡು ನನಗೆ ಅನಿಸ್ತಾ ಇದೆ. ಆತ್ಮೀಯ ವಿದ್ಯಾರ್ಥಿ ಸ್ನೇಹಿತರೆ, ಒಟ್ಟು ಈ ಕ್ರೀಡಾಕೂಟ ಯಶಸ್ವಿ ಆಗಬೇಕು, ಖಂಡಿತವಾಗಿ ಆಗುತ್ತೆ ಅನ್ನೋದ್ರೊಳಗೆ ಸಂದೇಹನೇ ಇಲ್ಲ. ಹಾಗಾಗಿ ನನಗೆ ಮಾತಾಡಲಿಕ್ಕೆ ಇವತ್ತು ನಾನು ಈ ಒಂದು ಕಾರ್ಯಕ್ರಮದೊಳಗೆ ಹಿಂದೆ ಇವತ್ತು ಒಕ್ಕೂಟ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಾನು ಮಾತಾಡಿದ್ದೆ. ನಾನು ಬೇಡ್ರಿ ಅಜ್ಜವರನ್ನು ಮೊನ್ನೆ ಮಾತಾಡಿದ್ದೀನಿ ಅಂತ.
ಈ ಸಂದರ್ಭದಲ್ಲಿ ಮಾಂತೇಶ್ ಅವರು ನನಗೆ ಒಂದು ಫೋನನ್ನು ಮಾಡಿದರು. ನಾನು ಒಂದು ಟೂರ್ನಮೆಂಟ್ ಅನ್ನು ತೆಗೆದುಕೊಂಡಿದ್ದೀನಿ, ಆ ಟೂರ್ನಮೆಂಟಿಗೆ ತಾವುಗಳು ಬರಲೇಬೇಕು, ಆರ್ಬಿಟರ್ ಆಗಿ ಬರಬೇಕು ಅಂತ ಹೇಳ್ಕೊಂಡು. ಯಾಕಂದರೆ ಈ ಚೆಸ್ ಅಂತಕ್ಕಂಥ ಕ್ರೀಡೆಗಳನ್ನು ಬಹಳ ಕಷ್ಟಕರವಾಗಿ ಆಡಿಸೋದು. ಯಾಕಂದರೆ ಔಟ್ಡೋರ್ ಕ್ರೀಡೆಗಳನ್ನು ಯಾವ ರೀತಿಯಾಗಿ ನಾವಾದರೂ ಆಡಿಸ್ಬೋದು, ಸ್ವಲ್ಪ ತಪ್ಪುಗಳಾಗ್ಬೋದು, ಸ್ವಲ್ಪ ಸರಿಗಳನ್ನು ತುಂಬಿಸ್ಬೋದು. ಆದರೆ ಚೆಸ್ ಅಂತಕ್ಕಂಥ ಇಂಡೋರ್ ಕ್ರೀಡೆ, ಈ ಚೆಸ್ ಅಂತಕ್ಕಂಥ ಮೈಂಡ್ ಗೇಮ್, ಇದು ಬಹಳ ಬುದ್ಧಿ ಶಕ್ತಿಯನ್ನು ಉಪಯೋಗಿಸಿ ಆಡ್ತಕ್ಕಂಥ ಒಂದು ಆಟ. ಅದರಲ್ಲಿ software Swiss perfect ninety eight ಅಂತಕ್ಕಂಥದ್ದು ನನ್ನ ಗುರುಗಳಾಗಿರ್ತಕ್ಕಂಥ ದಿವಂಗತ ಅನಿಲ್ ಕೋಲಾರ್ ಅವರು, ಅಂದರೆ ಲಾಸ್ಟ್ ಸಿಕ್ಸ್ ಮಂತ್ಸ್ನಲ್ಲಿ ಬಸವೇಶ್ವರ ದೈಹಿಕ ಬಸವೇಶ್ವರ ಕಲಾ ಮಹಾವಿದ್ಯಾಲಯದಲ್ಲಿ ಇರ್ತಕ್ಕಂಥ ಇವರು ಯಾರು ನನ್ನ ಗುರುಗಳಾಗಿರ್ತಕ್ಕಂಥ ಅನಿಲ್ ಕೋಲಾರ್ ಅವರು ನನಗೆ ಕಲಿಸಿಕೊಟ್ಟಕ್ಕಂಥ. ಮೂಲತಃ ನಾನು ಚೆಸ್ ಪ್ಲೇಯರ್ ಅಲ್ಲ, ನಾನು ಯೂಶ್ವಲಿ ಸ್ಟೇಟು ಮತ್ತು ನ್ಯಾಷನಲಲ್ಲಿ ಆಡ್ತಕ್ಕಂಥ ಖೋ ಖೋ ಪ್ಲೇಯರ್ ಮಾತ್ರ ನಾನು. ಮತ್ತು ನಾನು ಇದೇ ಬಾಗಲಕೋಟೆ ಅದು ವೀರಶೈವ ವಿದ್ಯಾವರ್ಧಕ ಸಂಘದಲ್ಲಿ ಕಳೆದ ಐದು ವರ್ಷದಲ್ಲಿ ನಾನು ದೈಹಿಕ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ನಾನು ಪ್ರ ಉಪನ್ಯಾಸಕನಾಗಿ ಕೆಲಸವನ್ನು ಮಾಡಿ ಎರಡು ಸಾವಿರದ ಏಳರಲ್ಲಿ ನಾನು ಮಹಂತಸ್ವಾಮಿ ಕಲಾ ವಿಜ್ಞಾನ ಮಹಾವಿದ್ಯಾಲಯಕ್ಕೆ ನನ್ನ ಅಪಾಯಿಂಟ್ಮೆಂಟ್ ಆಯಿತು. ಆ ಸಂದರ್ಭದಲ್ಲಿ ಮಹಾಂತೇಶ್ ಅವರು ನನಗೆ ಫೋನ್ ಕರೆ ಮಾಡಿದಾಗ, ಸರ್ ನೀವು ನಾಳೆ ಅಂದರೆ ಹನ್ನೊಂದು ಹನ್ನೆರಡನೇ ತಾರೀಕು ವಿಜಯನಗರ ವಿಶ್ವವಿದ್ಯಾಲಯ ಬಳ್ಳಾರಿಗೆ ಹೋಗಬೇಕಾಗಿದೆ. ಬಟ್ ನಾನು ಹೇಳಿದೆ, ಯಾಕೆ ಹಿಂಗೆ ಕೇಳ್ತದೆ ಮಹಾಂತೇಶ ಅಂದಾಗ, ಇಲ್ಲ ಸರ್ ನಿಮ್ಮದು ಸಾಫ್ಟ್ವೇರ್ ಇರೋದ್ರಿಂದ ನಿಮ್ಮ ರೆಮ್ಯುನೇಷನ್ ಇರುತ್ತೆ. ಬಟ್ ಇರುತ್ತೆ ಮಹಾಂತೇಶ್, ಬಟ್ ನೀನು ಈ ಒಂದು ಹುಚ್ಚೇಶ್ವರ ಮಹಾಸಂಸ್ಥಾನಕ್ಕೆ ನಾನು ಬರ್ತೀನಂತ ಒಪ್ಪಿಗೆ ಕೊಟ್ಟ ಮೇಲೆ ನಿನ್ನಿಂದ ನನಗೆ ಯಾವುದೇ ರೀತಿಯಾಗಿ.
ಪುರಾಣವನ್ನು ಹೇಳ್ತಾರೆ. ಹಾಗೆ ಈ ಆಟ ಆಡಬೇಕು ಅಂದ್ರೆ ಹೆಚ್ಚು ಮಾತಾಡೋರು ಇದ್ರೆ ಕೆಲಸ ಆಗಲ್ಲ. ಈ ಆಟದಲ್ಲಿ ಗಂಡ್ಮಕ್ಳು ಭಾಳ ಮಾತಾಡ್ತಾರೆ, ಹೆಣ್ಮಕ್ಳು ಭಾಳ ಮಾತಾಡಂಗಿಲ್ಲ. ಯಾಕೆ ಮಾತಾಡಂಗಿಲ್ಲ ಅಂದ್ರೆ ಹೆಣ್ಮಕ್ಳಷ್ಟು ತಲೆ ಚುರುಕು ಗಂಡ್ಮಕ್ಳಿಗೆ ಇರಂಗಿಲ್ಲ. ಅದಕ್ಕೆ ಈ ಆಟದೊಳಗೆ ಯಾರು ಹೆಚ್ಚು ಮಾತಾಡ್ತಾರೋ ಅವ್ರು ಯಾವಾಗಲೂ ದಡ್ರೆ. ಈ ಆಟದಲ್ಲಿ ಎಷ್ಟು ಮೌನದಿಂದ ಆಟ ಆಡ್ತಾರೆ, ಎಷ್ಟು ಏಕಾಗ್ರತೆಯಿಂದ ಆಟ ಆಡ್ತಾರೆ, ಈ ಆಟ ಅಷ್ಟು ದೊಡ್ಡದಾಗ್ತದೆ. ನೀವೆಲ್ಲ ಗುಕೇಶ್ ಭಾಳ ಚಿಕ್ಕ ವಯಸ್ಸಿನ ಗುಕೇಶ್ ಅವನು ತನ್ನ ತಂದೆಯ ಸಪೋರ್ಟ್ದಿಂದ ಇಡೀ ವಿಶ್ವಕ್ಕೆ ಚಾಂಪಿಯನ್ ಪಟ್ಟ ಆಗ್ತಾನೆ ಅಂದರೆ ಅಲ್ಲಿ ಇರ್ತಕ್ಕಂಥ ಪ್ರೌಢಿಮೆ, ಆತನಿಗಿರ್ತಕ್ಕಂಥ ಮೆದುಳಿನ ಸಾಮರ್ಥ್ಯ ಅದು ಭಾಳ ದೊಡ್ಡದಾಗಿರ್ತದೆ. ಬರೀ ಇದು ಆಟಕ್ಕೆ ಒಂದೇ ಸಮರ್ಥ ಆಗಂಗಿಲ್ಲ. ಆ, ದಿವಂಗತ ರಾಮಕೃಷ್ಣ ಹೆಗಡೆಯವರು ಕೂಡ ಚದುರಂಗದ ಆಟದೊಳಗೂ ಭಾಳ ಶರಣರಂತೆ, ರಾಜಕೀಯ ಚದುರಂಗದ ಆಟದೊಳಗೂ ಭಾಳ ಶರಣರಿದ್ರಂತವ್ರು. ಹಂಗೆ ನಿಮ್ಮ ಸಂಸ್ಥೆಯ ಗೌರವಾಧ್ಯಕ್ಷರು ಅವ್ರ ಚೆಸ್ ಆಟ ಬರ್ತದೋ ಇಲ್ಲ ನನಗಂತೂ ಗೊತ್ತಿಲ್ಲ, ಬದುಕಿನ ಚದುರಂಗದ ಆಟದೊಳಗೆ ಭಾಳ ಶಾಣ್ಯರು ನಿಮ್ಮ ಸ್ವಾಮಿಗಳು. ಅವರಿಗೆ ಯಾವ ಕಾಯಿ ಎಲ್ಲಿ ಬಿಡಬೇಕು, ಯಾರನ್ನ ಹೆಂಗೆ ಒಯ್ಬೇಕು ಅನ್ನೋದು ಅವ್ರಿಗೆ ಎಲ್ಲ ಚೆನ್ನಾಗಿ ಗೊತ್ತು ಅವ್ರಿಗೆ. ಈ, ಈ ಆಟದ ಸಾಮರ್ಥ್ಯ ನಮಗೂ ಗೊತ್ತಿಲ್ಲ, ಬದುಕಿನ ಚದುರಂಗದ ಸಾಮರ್ಥ್ಯವನ್ನು ನಾವೇನಾದ್ರೂ ಕಲ್ತಿದ್ವಿ ಅಂದ್ರೆ ನಿಮ್ಮ ಹುಚ್ಚೇಶ್ವರ ಸ್ವಾಮಿಗಳು ನೋಡೇ ಕಲ್ತೀವಿ ನಾವೆಲ್ಲ. ಅವ್ರ ಅಷ್ಟು ಸಾಮರ್ಥ್ಯ. ಅದಕ್ಕೆ ಅವರು ಅದೃಷ್ಟದಿಂದ ಸ್ವಾಮಿಗಳಾಗಲಿಲ್ಲ, ಸಾಮರ್ಥ್ಯದಿಂದ ಸ್ವಾಮಿಗಳಾದವ್ರು ಅದಾರ. ಭಾಳ ಜನ ಮೆದುಳಿನಿಂದ ಸಾಮರ್ಥ್ಯ, ಮೆದುಳಿನಿಂದ ಸ್ವಾಮಿಗಳಾಗಬೇಕೇ ವಿನಃ ದೇಹದಿಂದ ಸ್ವಾಮಿಗಳಾಗಿಲ್ಲ. ಅವರು ಈ ಸಂಸ್ಥೆಯ ಅಧ್ಯಕ್ಷರಾಗಿ ಇಂಥ ಹತ್ತು ಹಲವು ಕ್ರಿಯಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವುದರ ಮೂಲಕ ಈ ಸಂಸ್ಥೆಯ ಹಿರಿಮೆ ಮತ್ತು ಗರಿಮೆಗಳನ್ನು ಈ ಆಟ ಆಯೋಜನೆ ಮಾಡುವುದರ ಮೂಲಕ ಈ ಇದರ ಸಂಸ್ಥೆಯ ಹಿರಿಮೆ ಗರಿಮೆಯನ್ನು ಹೆಚ್ಚಿಸಿಕೊಂಡಿದ್ದಾರೆ. ನಿಮ್ಮ ಸ್ವಾಮಿಗಳು ಫೋನ್ ಮಾಡಿ ನನಗೆ ಚೆಕ್ಮೇಟ್ ಕೊಟ್ಟುಗಳೇನೆ ತಪ್ಪಿಸ್ಕೊಳಕ್ ನನಗೆ ಬರಲೇ ಇಲ್ಲ. ಯಾಕೆ ಚೆಕ್ಮೇಟ್ ಕೊಟ್ಟರು ಅಂದ್ರೆ ಇವತ್ತು ಕಂಡಾಪಟ್ಟಿ ಲಗ್ನದಾವು, ಒಲ್ಲೆಂತಿಯ ಬಿಡಾಕ್ ಬರಂಗಿಲ್ಲ. ಇವ್ರು ಚೆಕ್ಮೇಟ್ ಕೊಟ್ಟುಗಳೇನೆ ಇವ್ರು ನಿಮ್ಮ ಪ್ರಿನ್ಸಿಪಾಲ್ ಏನಾದ್ರ ಪ್ರಭು ಅವರು, ಅವ್ರು ಬಂದು ನಮ್ಮ ಕೈ ಹೊಡೆದು ಬರ್ಬೇಕ್ರಿ ಆ ಕಾರ್ಯಕ್ರಮಕ್ಕೆ ಅಂತ ಹೇಳಿದ್ರು. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ನಾ ಬರಂಗಾಯ್ತು. ನೀವೆಲ್ಲ ಬೇರೆ ಬೇರೆ ಆಟಗಳಲ್ಲಿ.